ಶ್ರೀ ಧೂಮಾವತಿ ದೈವಸ್ಥಾನ ಆರಿಕ್ಕಾಡಿ ಕುಂಬಳೆ. ತಾರೀಕು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಮತ್ತು ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಬ್ರಹ್ಮಶ್ರೀ ವೇದಮೂರ್ತಿ ಯೋಗೀಶ್ ಕಡಮಣ್ಣಾಯರವರ ಶುಭಾಶೀರ್ವಾದದೊಂದಿಗೆ ದೈವಸ್ಥಾನದ ನಾಲ್ಕು ಹಕ್ಕಿನ ದೈವದ ಪಾತ್ರಿಗಳ ಗೌರವ ಮಾರ್ಗದರ್ಶನದಲ್ಲಿ ತರವಾಡು ದೈವಗಳ ನೇಮೋತ್ಸವವು ವಿವಿಧ ವೇದಿಕಾ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗಿತು. ತಾರೀಕು ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಗಣಹೋಮ, ಸಂಜೆ ಗುಳಿಗ ದೈವದ ಕೋಲ, ಸ್ಥಳ ಶುದ್ಧಿ, ಶ್ರೀ ದೈವಗಳ ಭಂಡಾರ ಏರುವುದು, ರಾತ್ರಿ ವರ್ಣರ ಪಂಜುರ್ಲಿ, ಕುಪ್ಪೆ ಪಂಜುರ್ಲಿ, ಕಲ್ಲುರ್ಟಿ ಮತ್ತು ಮೂಕಾಂಬಿಕಾ ಗುಳಿಗ ದೈವಗಳ ನೇಮೋತ್ಸವವು ಜರುಗಿತು. ತಾರೀಕು ಮೂವತ್ತರಂದು ಬೆಳಗ್ಗೆ ಶ್ರೀ ಧರ್ಮಸ್ಥಳ ಅಣ್ಣಪ್ಪ ಪಂಜುರ್ಲಿ ದೈವದ ನೇಮ, ಶ್ರೀ ದೈವದ ಎದುರು ಮುಡಿಪು ಕಟ್ಟುವುದು, ಹರಕೆ ಒಪ್ಪಿಸುವುದು, ಕೊರತಿ ದೈವದ ನೇಮ, ಅಣಭೂತನ ತಂಬಿಲ ಸೇವೆಯು ಬಹಳ ವಿಜೃಂಭಣೆಯಿಂದ ಜರುಗಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶ್ರೀ ದೈವಗಳ ಕೃಪೆಗೆ ಪಾತ್ರರಾದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.